ಎಮ್ ಎಲ್ ಎನೇ ನಮ್ಗೆ ಹೇಳಿದ್ದು, ಆಯ್ತು ಸರ್ ನೀವು ಎಂದ ಹೇಳ್ತೀರಿ, ನಮ್ಗೆ ನಾಲ್ಕು ದಿನ ಮುಂಚೆ ಹೇಳ್ರಿ, ನಮ್ಮ ಖಾಲಿ ಮಾಡ್ಕೊಂಡು ನಾವು ಹೋಗ್ತೀವಿ ಸರ್ ಅಂತ ಹಾಕೀವಿ ನಾವು. ಆತ ಬಂದಿಲ್ಲ ನಮ್ಗೆ ಇವತ್ತಿಗೆ ಖಾಲಿ ಮಾಡ್ರಿ, ನಾವು ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಮ್ಮ ಜಾಗ ಬಿಟ್ಟು ಕೊಡ್ರಿ ಅಂತ ಯಪ್ಪ ಹೇಳಿಲ್ಲ. ಸಡನ್ನಾಗಿ ಬಂದನ ಇವತ್ತು ಹನ್ನೊಂದು ಗಂಟೆಲಿದ್ದು ಕೆಲಸ ಮಾಡ್ಯಾನ ಯಪ್ಪ.
ಅಲ್ಲ, ಏನಕ್ಕೆ ಖಾಲಿ ಮಾಡಿಸ್ತಾ ಇದ್ರಂತ?
ಏನಂತ ಕಾಲ ನಮಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ನಾವು ಹೋಗಿ ನಮ್ಮ ಕೆಲ್ಸಕ್ಕೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿ ಮುಂಜಾನೆ ಬೆಳಗ್ಗೆ ಎದ್ದು ಅಡುಗೆ ಮಾಡೀವಿ, ನಮ್ಮ ಪಾಡಿಗೆ ನಾವು ಹೋಗಿವಿ.
ಕೆಲ್ಸಕ್ಕೆ ಹೋಗೋರೆ, ಸ್ಕೂಲ್ ಮಕ್ಳು ಸ್ಕೂಲ್ಗೆ ಹೋಗೋರೆ, ಮತ್ತೆ
ಬರೋದ್ರಾಗ ಹಿಂಗೆ ಮಾಡ್ಯಾನ, ಬರೋ ಬರೋಟಿಗೆ ಈ ಥರ ಮಾಡ್ಯಾರ. ಅವ್ರಿಗೆ ಏನು ಪ್ರಾಬ್ಲಮ್ ನಮ್ಮಿಂದ ಆದ್ರೆ ನಮ್ಗೆ ಶಿಕ್ಷೆ ಕೊಡೋಣ. ನಾವೇನಾನ ಆತನ ಜಾಗ ಕಳ್ಳತನ ಮಾಡಿ ನಾವು ಕದ್ಕೊಂಡು ನಾವೇನಾನ ನಮ್ಮ ಹೆಸರಲ್ಲೇ ಜಾಗ ಮಾಡ್ಕೊಂಡ್ರೆ ಅದು ನಮ್ಗೆ ತೋರ್ಸ. ನಾವು ಏನೋ ಯಪ್ಪನ ಜಾಗನೂ ನಮ್ಗೆ ಕದಿಯೋದು ಬೇಡ, ನಮ್ಗೆ ಕೊಟ್ಟಾನಂದ್ರೆ ನಾಲ್ಕು ದಿನ ಇರಕ್ಕೆ ಸಾಕಪ್ಪ, ಅವ್ನು ಎಂದೂ ಖಾಲಿ ಮಾಡಂದೈತಿ, ನಾವು ಹೋಗೋಣಂತ ನಾವು ಇಟ್ಕೊಂಡು ಕುಂತೀವಿ. ಆತ ಏನು ಖಾಲಿ ಮಾಡಂದಿಲ್ಲ, ಎಂಥದಿಲ್ಲ. ಇವತ್ತು ತಂದಾನ ಎರಡು ಜೆ ಸಿ ಬಿ ಖಾಲಿ ಮಾಡ್ಕೊಂತ ಹೋಗ್ಬಿಟ್ಟಾನ.
ಎಷ್ಟು ವರ್ಷದಿಂದ ಇದ್ದೀರಾ ನೀವು ಇಲ್ಲಿ?
ಇಲ್ಲಿ ಒಂದು ಎರಡು ಮೂರು ವರ್ಷದಿಂದ ಇವಿ ಸರ್ ನಾವು. ಹಾಂ, ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ. ಓಕೆ.
ಹಾಂ, ಮೂರು ವರ್ಷದಿಂದ ಆ ಯಪ್ಪ ಎಮ್ ಎಲ್ ಎನ ಎಮ್ ಎಲ್ ಎ ಜೊತೆಲಿ ಇರೋದು ಒಬ್ಬ ನಿನ್ನಂಥವ್ರು ದೊಡ್ಡವರಿದ್ರು, ಅವ್ರನ್ನ ಕರ್ಕೊಂಡು ಅವ್ರು ಅವ್ರಿಗೆ ಭೇಟಿ ಮಾಡೇ ನಾವು ಜೋಪಡಿ ಹಾಕಿದ್ದು. ನಾವು ಕಳ್ತನ ಜೋಪಡಿ ಹಾಕಿಲ್ಲ. ಅವ್ರಾಗ ಯಾಕಂದ್ರೆ ನಾವು ಹಾಕಿವಿ. ಅವ್ರು ಬಂದು ಒಂದು ಮಾತು ನಮ್ಗೆ ಅನ್ಬೇಕಿತ್ತು, ನೋಡಮ್ಮ ನಮ್ಗೆ ಸಾಕು, ನೀವು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ರಿ, ನಮ್ಮ ಜಾಗ ಬಿಟ್ಕೊಡಂದ್ರೆ ನಾವು ಬಿಟ್ಕೊಡ್ತಿದ್ವಿ, ಸಂತೋಷಲಿಂದ ನಾವು ಬಿಟ್ಕೊಡ್ತಿದ್ವಿ. ನಾವು ಕೆಲ್ಸಕ್ಕೆ ಹೋದಿಂದ ಬಂದು ಇದನ್ನೆಲ್ಲ ದಾದಾಗಿರಿ ಮಾಡಿಗೇಸಿ ಹೋಗ್ಯಾನ. ನಾವು ಬಡವ್ರಿಗೆ ಏನಂತ ನ್ಯಾಯ ಸಿಗ್ತದೆ?
ಅಲ್ಲ, ಇನ್ನು ಅಂದ್ರೆ ಇಲ್ಲಿರುವಂತ ವ- ಅಂದ್ರೆ ಬಡತನ ಪರಿಸ್ಥಿತಿ ಮತ್ತು ಕೂಲಿ ಕೆಲಸ ಮಾಡಿದಂತ ಮಕ್ಕಳು ಕೂಡ ಇಲ್ಲಿ.
ನಾವು ಕೂಲಿ ಕೆಲಸ.